ಕಲ್ಯಾಣ ಕನ್ನಡ ಭಾಗದಲ್ಲಿ ಹೆಸರಾದಂತಹ ಶ್ರೀ ಕಟ್ಟಿಮನಿ ಸಂಸ್ಥಾನ ಹಿರೇಮಠ ಮುಗುಳು ನಾಗಾವಿಯ ಶ್ರೀ ಪೂಜ್ಯ ಅಭಿನವ ಸಿದ್ದಲಿಂಗ ಶಿವಾಚಾರ್ಯರ ನಲವತ್ತೆಂಟನೆಯ ಹುಟ್ಟುಹಬ್ಬವನ್ನ ಕಲಬುರಗಿ ನಗರದಲ್ಲಿ ಇರುವ ಭಾಗ್ಯಜ್ಯೋತಿ ವೃದ್ಧಾಶ್ರಮದಲ್ಲಿ ಕೇಕ್ ಕತ್ತರಿಸಿ ಹಾಗೂ ಆಶ್ರಮದಲ್ಲಿರುವ ವೃದ್ಧರಿಗೆ ಹೋಳಿಗೆ ಊಟ ಮಾಡಿಸುವ ಮೂಲಕ ಅತಿ ಸರಳವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಅಭಿನವ ಸಿದ್ದಲಿಂಗ ಶಿವಾಚಾರ್ಯರಿಗೆ ಭಕ್ತಿ ಅರ್ಪಣೆ ಮಾಡಿದ ನಂದೂರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜ್ ಕಲ್ಲಾ ಹಾಗೂ ಭಕ್ತವೃಂದದವರು.
ಲಿಂಗಾಯ ನಮಃ. ಈ ಕಲ್ಯಾಣ ಕರ್ನಾಟಕದ ಹೆಮ್ಮೆಯ ಮಠಗಳಲ್ಲಿ ಒಂದಾದಂಥ ಮುಗುಳ್ನಾಗಾವಿ ಸಿದ್ಧಲಿಂಗೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯರಾದಂಥ ಈ ಒಂದು ಭಾಗದ ನಡೆದಾಡುವ ದೇವರು ಅಭಿನವ ಸ್ವಾಮಿ ವಿವೇಕಾನಂದ ಎಂದು ಖ್ಯಾತಿ ಪಡೆದಂಥ ಶ್ರೀಮಠದ ಒಡೆಯರಾದಂಥ ಶಟಸ್ಥಲ ಬ್ರಹ್ಮಿ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಅಪ್ಪಾಜಿಯವರ ನಲವತ್ತೆಂಟನೇ ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ಈ ಒಂದು ಕಲಬುರಗಿ ನಗರದಲ್ಲಿ ಇವತ್ತು ನಾವೇನಪ್ಪ ಶ್ರೀಮಠದ ಎಲ್ಲ ಭಕ್ತಾದಿಗಳು ಕೂಡ ಏನಪ್ಪಾ ಅಂತಂದ್ರ ಭಾಗ್ಯಜ್ಯೋತಿ ವೃದ್ಧಾಶ್ರಮ ಈ ಒಂದು ಆಶ್ರಮದಲ್ಲಿ ಅಪ್ಪಾಜಿಯವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂತ ನಮ್ಮ ಭಕ್ತಾದಿಗಳ ಒಂದು ಇಚ್ಛೆ ಇತ್ತು. ಅದಕ್ಕೆ ಮುಂಚಿತವಾಗಿ ಅಪ್ಪಾಜಿಯವರನ್ನು ಆ ಆಹ್ವಾನ ಕೊಟ್ಟು ಅಪ್ಪಾಜಿಯಲ್ಲಿ ಬರಬೇಕು ಅಂತ ಒಂದು ಆಶ್ರಮ ಇದೆ, ಆ ನೊಂದ ಜೀವಿಗಳು ನಿಮ್ಮ ಆಶೀರ್ವಾದಕ್ಕೆ ಕಾಯ್ತಾ ಇದ್ದಾರೆ ಅಂತಂದು ವ್ಯಕ್ತಪಡಿಸಿದಾಗ ಅಪ್ಪಾಜಿಯವರು ಒಂದು ಮಾತೇನು ಹೇಳ್ತಾರೆ ಅಂತಂದ್ರೆ, ನಾವು ನಿಜವಾದ ಪೂಜೆ ಎಲ್ಲಿ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಅಂತ ವೃದ್ಧಾಶ್ರಮದಲ್ಲಿ ಮಾಡ್ಬೇಕು ನಾವು ಅಂತ ಹೇಳಿ ನಮ್ಗೆ ಹಲವಾರು ಸಲ ತಿಳಿಸಿ ಹೇಳಿದ್ರು. ಅದಕ್ಕೋಸ್ಕರ ನಮ್ಗೆ ಆಹ್ವಾನ ಕೊಟ್ಟು ಇವತ್ತು ಅಪ್ಪಾಜಿಯವರು ಬಂದು ಇಲ್ಲಿ ನೊಂದ ಜೀವಿಗಳ ಸಾಂತ್ವನ ಹೇಳಿ ಅವರಿಗೆ ತಮ್ಮ ಕೈತುತ್ತು ತಿನ್ನಿಸುವ ಮೂಲಕ ನಾನು ಯಾವತ್ತು ನಿಮ್ಮ ಬೆನ್ನ ಹಿಂದೆ ಇದ್ದೀನಿ, ಶ್ರೀಮಠ ನಿಮ್ಮ ಬೆನ್ನ ಹಿಂದೆ ಇದೆ ಅಂತಕ್ಕಂಥ ಒಂದು ಆಶಯ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂತ ಒಂದು ಗುರುಗಳ ಪಡೆದಿದ್ದಕ್ಕಾಗಿ ನಾವು ತುಂಬಾ ಧನ್ಯರಂತ ನಾನು ಹೇಳ್ತಾ ಇಷ್ಟಪಡ್ತೀನಿ. ಯಾಕಂತಂತೇಳಿ ಇವತ್ತು ಹಲವಾರು ಮಠಗಳಿದ್ದಾವೆ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆ, ಎಲ್ಲ ಇದೆ. ಅದರ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಪ್ಪಾಜಿಯವರು ಒಂದೇ ಒಂದು ಮಾತು ಹೇಳೋ ಒಂದೇ ಒಂದು ವಿಷಯ ಅಂದ್ರೆ, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಏನಾದ್ರೂ ಇದ್ರೆ ನನ್ನ ಭಕ್ತರು ಅಷ್ಟೇ ಅಂತ ಹೇಳ್ತಾರೆ, ಬ್ಯಾಂಕ್ ಬ್ಯಾಲೆನ್ಸ್ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಒಂದು ಅಪ್ಪಾಜಿಯವ್ರನ್ನ ಪಡೆದಂತ ನಾವೆಲ್ಲ ಧನ್ಯರಂತ ತಿಳ್ಕೊಂಡು ಇಂಥ ಒಂದು ಮಠಾಧೀಶರು ಇಲ್ಲಿ ಬಂದಾರ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಇಂಥ ಒಂದು ವೃದ್ಧಾಶ್ರಮದಲ್ಲಿ ಬಂದು ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಿ ಅವರಿಗೆ ಸಾಂತ್ವನ ಹೇಳಿ ಕೈಲಾದಷ್ಟು ಒಂದು ಸಹಾಯಧನವನ್ನು ಮಾಡಬೇಕು. ಯಾಕಂತಂದ್ರೆ ಇಲ್ಲಿ ನಡೆಸ್ತಕ್ಕಂಥ ಒಂದು ಈ ಸಂಸ್ಥೆ ಮುಖ್ಯಸ್ಥರು ನೋಡಿದಾಗ ಬಹಳಷ್ಟು ಅವರು ಹಿನ್ನೆಲೆ ಗೊತ್ತಾಯಿತು. ಅವ್ರ ಹಿನ್ನೆಲೆ ಮೂರ್ನಾಲ್ಕು ಜನ ಕೇಳಿದಾಗ ಏನೋ ಒಂದು ಪರಿಸ್ಥಿತಿ ಬಹಳ ಗಂಭೀರ ಅಂತ ಒಂದು ವಿಷಯ ವ್ಯಕ್ತಪಡಿಸಿದ್ರು. ನೋಡ್ಕೊಂಡು ಆ ಪಾಪ ಎಲ್ಲ ಕಿರಾಯದಾಗ ನಡೆಸ್ತಾರೆ ಅಲ್ಲಿ. ಅಂತ ಒಂದು ಸೇವೆ ಮಾಡ್ತಕ್ಕಂಥವ್ರು ನಾವ್ ಏನಾರು ಕೈ ಸಹಾಯ ಮಾಡಿದ್ರೆ ಬರ್ತಾನ ದಿನಗಳು ನಮಗೊಂದು ಪುಣ್ಯ ಹತ್ತಂತ ನಮ್ಮೊಂದು ಆಶೆ ಅದ. ಯಾಕಂತ ಕೇಳಿದ್ರೆ ನಾವು ಹುಟ್ಟಿವಿ, ನಾಳೆ ಸಾಯ್ತೀವಿ, ಮತ್ತೆ ಮುಂದೆ ಹುಡ್ತೀವಿ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ಹುಟ್ಟಿದಾಗ ಏನು ಮಾಡಿವಿ ಸಮಾಜಕ್ಕಾಗಿ ಅಂತಕ್ಕಂಥ ಒಂದು ಸೇವೆ ಅದು ಶ್ಲಾಘನೀಯ ಸೇವೆ. ಅದಕ್ಕ ಆ ಅಕ್ಕವ್ರು ಏನ್ ಕೆಲಸ ಮಾಡ್ಲಕತ್ತಾರ, ಅವರಿಗೆ ಅಪ್ಪವ್ರ ಜೊತೆಗೆ ಏನ್ ನಾವು ಇದ್ದೀವಿ ಅಂದ್ರಲ್ಲ, ಅಪ್ಪವ್ರ ಹಿಂದೆ ನಾವು ಕೂಡ ಇರ್ತೀವಿ ಅಂತ ಅಕ್ಕವ್ರಿಗೆ ಒಂದು ಭರವಸೆ ಕೊಡ್ತೀನಿ. ಅದೇ ಜೊತೆಗೆ ನಮ್ಮೆಲ್ಲ ಮಿತ್ರರಿಗೂ ಇವತ್ತು ಒಂದು ವಿನಂತಿ ಮಾಡ್ತೀನಿ, ತಮ್ಮ ಏನಾದರೂ ಹುಟ್ಟಿದಬ್ಬ ನೀವೆಲ್ಲರೇ ಮಾಡ್ಕೋಬೇಕಂತ ನೀವು ಇಚ್ಛೆ ಪಟ್ಟರೆ ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಮಿತ್ರರು, ಕಲ್ಬ ಕಲಬುರಗಿ ನಗರದ ಎಲ್ಲರೂ ಇಂಥ ಒಂದು ಆಶ್ರಮಗಳಲ್ಲಿ ತಾವು ಹುಟ್ಟಹಬ್ಬ ಆಚರಣೆ ಮಾಡ್ಕೋದ್ರ ಮೂಲಕ ಅಂತ ತಾಯಿ ಅಂದ್ರೆ ನಾವು ನಿಮ್ಮ ಮಕ್ಕಳನ್ನ ಜೀವಂತವಾಗಿ ಇದ್ದೀವಿ ಅಂತಕ್ಕಂಥ ಒಂದು ಆಶಾಭಾವನೆ ವ್ಯಕ್ತಪಡಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ.